ಅಲ್ಲಿದೆ, ಇವ್ರದ್ದು ಇಲ್ಲಿ ಕೊಟ್ಟಿದ್ದಾರೆ. ಸೊ ಚೆನ್ನಾಗಿದೆ. ಫ್ಯಾನ್ ಯಾವಾಗಲೂ ಇರುತ್ತೆ. ಬಟ್ ಏನಂದರೆ ಅಲ್ಲಿ ರೂಮ್ ಇತ್ತಲ್ಲ, ಆ ರೂಮಲ್ಲಿ ನಿಮಗೆ ಸ್ವಿಚ್. ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಸೊ ನೀವೇನಾದ್ರು ಧರ್ಮಸ್ಥಳಕ್ಕೆ ಬಂದು ಏನಾದ್ರು ಹಾಲ್ಟ್ ಆಗ್ತೀನಿ ಅಂದರೆ ಸೊ ರೂಮ್ ಬುಕ್ ಮಾಡ್ಕೊಂಡು ಬರಬೇಕಾಗುತ್ತೆ. ಇಲ್ಲಾಂದರೆ ನೀವು ನಾರ್ಮಲ್ ಡೇಸಲ್ಲಿ ಬಂದರೆ ರೂಮ್ಗಳು ಸಿಗುತ್ತೆ ಆರಾಮಾಗಿ. ಸೊ ಓಕೆ, ನಾವು ಕೂಡ ಬೆಳಗ್ಗೆ ಹೋಗಿದ್ದು, ಸಂಜೆ ಗಂಟ ನಾವು ಎಲ್ಲೂ ರೂಮ್ ಮಾಡ್ಕೊಂಡಿರಲಿಲ್ಲ. ಸೊ ಸಂಜೆ ಆದಮೇಲೆ ರೂಮ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಒಂದು ರೂಮ್ ಮಾಡ್ಕೊಂಡಿದ್ದೀವಿ. ಸೊ ಓಕೆ, ಬನ್ನಿ ತೋರಿಸ್ತೀನಿ. ಜಸ್ಟ್ ಹಂಡ್ರೆಡ್ ರುಪೀಸ್ ಅಷ್ಟೇ ರೂಮ್ ಅದು. ಸೊ ಏನಾದರೂ ನೀವು ಅಲ್ಲೇ ತುಂಬ ಟೈಮ್ ಸ್ಪೆಂಡ್ ಮಾಡ್ತೀರಂದರೆ ಸ್ವಲ್ಪ ಚೆನ್ನಾಗಿರೋ ರೂಮು ಮಾಡ್ಕೋಬೋದು. ಸೊ ನಾವೇನಂದರೆ ಆರಾಮಾಗಿ ತಿರ್ಗಾಡ್ಕೊಂಡು ಬಂದ್ವು, ಉಜಿರೆ ಎಲ್ಲ ನೋಡ್ಕೊಂಡು ಬಂದ್ವು. ಸೊ ಜಸ್ಟು ಮಲಗಿದ್ದು ಹೋಗೋಕೆ ಅಂತಲೇ ರೂಮ್ ಮಾಡ್ಕೋತಿದ್ವಿ. ಸೊ ಅದಕ್ಕೋಸ್ಕರ ಕೇಳಿದ್ವಿ ನಾವು ಚೆನ್ನಾಗಿರೋ ರೂಮೇ, ಅದು ಸಿಗಲಿಲ್ಲ. ಸೊ ಅದಕ್ಕೋಸ್ಕರ ಹಂಡ್ರೆಡ್ ರುಪೀಸ್ ರೂಮು ಮಾಡ್ಕೊಂಡ್ವಿ. ಚೆನ್ನಾಗಿದೆ ಅದನ್ನೂ. ಸೊ ಮೇಂಟೆನೆನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಸೊ ನೀವೇನಾದರೂ ಧರ್ಮಸ್ಥಳದಲ್ಲಿ ಬಂದು ನೈಟು ಹಾಲ್ಟ್ ಆಗ್ತೀನಿ ಅಂದರೆ ಸೊ ತುಂಬ ಚೆನ್ನಾಗಿರುತ್ತೆ. ನೈಟು ಹಾಲ್ಟ್ ಆದರೆ ಇಲ್ಲಿ ವಾತಾವರಣ ಮತ್ತು ಹೊರಗಡೆ ಸೈಟ್ ಸೀನ್ಸ್ ಎಲ್ಲ ನೋಡ್ಬೋದು, ಮ್ಯೂಸಿಯಂ ಎಲ್ಲ ಇದೆ. ಸೊ ಇದೆಲ್ಲ ನೋಡ್ಕೊಂಡು ಆರಾಮಾಗಿ ಒಂದಿನ ಇಲ್ಲೇ ಕಳಿಬೋದು. ಸೊ ರೂಮು ಕೂಡ ಅಷ್ಟೇ ತುಂಬ ಕಡಿಮೆಗಿದೆ. ಕಡಿಮೆಲೇ ಮಾಡ್ಕೊಳ್ಳಿ, ಆದಷ್ಟು ಬಜೆಟ್ ಕಡಿಮೆಲಿ. ಸೊ ಅದೇ ದುಡ್ಡಿಗೆ ನೀವು ಎಲ್ಲರೂ ಬೇರೆ ಕಡೆ ಪ್ಲೇಸ್ಗಳಿಗೆ ಹೋಗ್ಬೋದು. ಸೊ ನೋಡಿ ಇಲ್ಲಿದೆಯಲ್ಲ ಈ ಧರ್ಮಸ್ಥಳದಲ್ಲಿ ಇಲ್ಲೂ ಕೂಡ ತುಂಬ ಜನ ಮಲಗಿದ್ರು. ಸೊ ನಾವು ನೈಟ್ ಹೀಗೆ ಬಂದ್ವಿ, ಊಟ ಗೀಟ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ರೂಮಲ್ಲೆಲ್ಲ ಲಗೇಜ್ ಇಟ್ಬಿಟ್ಟು. ಸೊ ಓಕೆ, ನಿಮಗೆ ರೂಮ್ ತೋರಿಸ್ತೀನಿ ಹೇಗಿದೆ ಏನು ಅಂದ್ಬಿಟ್ಟು. ಆ್ಯಕ್ಚುಲಿ ನಮಗೆ ನೇತ್ರಾವತಿ ಮತ್ತು ಇನ್ನೂ ಎರಡು ಮೂರು ಗೆಸ್ಟ್ ಹೌಸ್ ಇದೆ. ಸೊ ಅದ್ರಲ್ಲಿ ನಮ್ಗೆ ಯಾವುದ್ರಲ್ಲೂ ರೂಮ್ ಸಿಗಲಿಲ್ಲ. ಸೊ ರೂಮೆಲ್ಲ ನಿಮಗೆ ಟೆನ್ ತರ್ಟಿ ಮೇಲೆ ಅಂತ ಹೇಳಿದ್ರು. ಸೊ ನಾವೆಲ್ಲ ಲಗೇಜ್ ಕೊಠಡಿಲೇ ಲಗೇಜ್ ಎಲ್ಲ ಮಾಡಿಬಿಟ್ಟು ಉಜಿರೆಗೆ ಆಟೋ ಮಾಡ್ಕೊಂಡು ಹೋಗಿದ್ದು ಬಂದ್ವು. ಸೊ ನೋಡಿ ಇಲ್ಲಿಂದ ಕಾಣುತ್ತೆ ಮಂಜುನಾಥೇಶ್ವರ ಟೆಂಪಲ್. ಸೊ ನೋಡಿ ಅದೇ ಒಳಗಡೆ ಗರ್ಭಗುಡಿ. ಚೆನ್ನಾಗಿದೆ. ರಾತ್ರಿ ಹೊತ್ತು ಬಂದರೆ ಹಾಲ್ಟಾಗಿ ಸಖತ್ತಾಗಿದೆ ಮಾತ್ರ ಇಲ್ಲಿ. ನೋಡಿ ದೇವಸ್ಥಾನ ಇಲ್ಲೇ ಇರೋದು. ಅದು ಬಿಟ್ಟರೆ ನಿಮಗೆ ಇಲ್ಲೇ ನಮ್ಮ ರೂಮ್ ಮಾಡ್ಕೊಂಡಿರೋದು. ಸೊ ಫಸ್ಟ್ ನೇತ್ರಾವತಿ ಸಿಗುತ್ತೆ, ಅದಾದಮೇಲೆ ನಮ್ಮದು ವೈಶಾಲಿ ಗೆಸ್ಟ್ ಹೌಸ್ ಸಿಗುತ್ತೆ. ಸೊ ಓಕೆ, ಬನ್ನಿ ಹೋಗೋಣ. ಸೊ ನೋಡಿ ಇದೇ ವೈಶಾಲಿ ಗೆಸ್ಟ್ ಹೌಸು. ಸೊ ನಾವಿಲ್ಲೇ ರೂಮ್ ಮಾಡ್ಕೊಂಡಿರೋದು. ಸೊ ಆ್ಯಕ್ಚುಲಿ ಇಲ್ಲಿ ಅಟ್ಯಾಚ್ ಬಾತ್ರೂಮು ಸಿಗುತ್ತೆ, ಸೊ ವಿತೌಟ್ ಅಟ್ಯಾಚ್ ಬಾತ್ರೂಮು ಸಿಗುತ್ತೆ. ಸೊ ಓಕೆ ಬನ್ನಿ, ನಾವು ವಿತೌಟ್ ಅಟ್ಯಾಚ್ ಬಾತ್ರೂಮಲ್ಲಿ ಇರೋದು. ಸೊ ಹೇಗಿದೆ ಏನೋ ತೋರಿಸ್ತೀನಿ. ಸೊ ಇಲ್ಲಿ ಯಾವಾಗ ಬಂದ್ರೂ ಕೊಠಡಿಗಳು ಖಾಲಿ ಇಲ್ಲ ಅಂತಾರೆ. ಸೊ ಸಿಗುತ್ತೆ, ಸುಮ್ಮನೆ ಒಂದು ಟೈಮಿಂಗ್ ಸರಿ ಹೇಳಿದ್ರೆ ಆಗುತ್ತೆ. ಬಟ್ ಅವ್ರು ಅದನ್ನು ಹೇಳಲ್ಲ, ಸುಮ್ಮನೆ ಖಾಲಿ ಇಲ್ಲ ಖಾಲಿ ಇಲ್ಲ ಅಂತ ದೊಡ್ಡದಾಗಿ ಹೇಳ್ಬಿಡ್ತಾರೆ. ಅದೊಂದು ಮಾತ್ರ ಹೇಳ್ತಾರೆ ಅಷ್ಟೇ. ನೋಡಿ ರೂಮ್ಸ್ ಹೀಗಿದೆ. ಸೊ ಮೇಲ್ಗಡೆ ಹೋಗಬೇಕು. ಸೊ ಆ್ಯಕ್ಚುಲಿ ಇದೆಲ್ಲ ಅಟ್ಯಾಚ್ ಬಾತ್ರೂಮ್ ಇಲ್ಲ.
ಬಾತ್ರೂಮ್ ಎಲ್ಲ ಸಪ್ರೇಟ್ ಇದೆ, ಬಟ್ ಚೆನ್ನಾಗಿದೆ. ಸೊ ನೋಡಿ ಕೂಲಾಗಿದೆ ಇಲ್ಲೆಲ್ಲ, ಪ್ಲೇಸ್ ಚೆನ್ನಾಗಿದೆ ಮಾತ್ರ. ಇದು ಚೆನ್ನಾಗಿದೆ, ಆರಾಮಾಗಿದೆ. ಬಟ್ ಏನಂದರೆ ಅಟ್ಯಾಚ್ ಬಾತ್ರೂಮ್ ಒಂದಿಲ್ಲ. ಬಟ್ ಬಾತ್ರೂಮ್ ಎಲ್ಲ ನೋಡಿ ಅದು ಇದೆಲ್ಲ ಕಾಣಿಸ್ತಾ ಇದೆಯಲ್ಲ, ಶೌಚಾಲಯಕ್ಕಿದ್ದಾರೆ ಅಂದ್ಬಿಟ್ಟು. ಸೊ ಅಲ್ಲಿದೆ ಬಾತ್ರೂಮ್ ಅಷ್ಟೇ ಕ್ಲೀನಾಗಿದೆ. ಮಾರ್ನಿಂಗ್ ಟೈಮ್ ಸ್ವಲ್ಪ ರಶ್ ಇರುತ್ತೆ. ಸೊ ಬನ್ನಿ ಈಗ ರೂಮ್ ತೋರಿಸ್ತೀನಿ. ಸೊ ಈ ರೂಮ್ಗೆ ಬರೀ ಹಂಡ್ರೆಡ್ ರುಪೀಸ್ ತೊಗೊಂಡಿರೋದು. ನೋಡಿ ಈಗ ಅವರೇ ಬಂದಿದ್ದಾರೆ ಆಲ್ರೆಡಿ. ಒಂದು ಫ್ಯಾನ್ ಇದೆ, ಎರಡು ಬೆಡ್ ಇದೆ, ಒಂದು ಫ್ಯಾಮಿಲಿಗೆ ಸಾಕು. ಸೊ ನೋಡಿ ಇದೇ ರೂಮು. ಸೊ ಸ್ವಲ್ಪ ಹಳೆ ಥರ ಇದೆ. ಸೊ ನೋಡಿ ಎರಡು ಬೆಡ್ ಥರ ಕೊಟ್ಟಿರ್ತಾರೆ. ಸೊ ಚಾಪಿನ ಒಂದು ಎರಡು ಮೂರು ಕೊಟ್ಟಿರ್ತಾರೆ, ಎರಡು ದಿಮ್ ಕೊಟ್ಟಿರ್ತಾರೆ. ಸೊ ಆರಾಮಾಗಿ ನಿಮಗೆ ಆರಾಮಾಗಿ ಯೂಸ್ ಮಾಡ್ಬೋದು ಒಂದು ಫ್ಯಾಮಿಲಿಗೆ.
ಎಷ್ಟು ತೆಳ್ಳಗಿರುತ್ತೆ ಗೊತ್ತಾ ದಿಂಬು? ಸಖತ್ತಾಗಿರುತ್ತೆ ದಿಂಬು. ದಿಂಬು ಎಷ್ಟು ಸಖತ್ತಾಗಿರುತ್ತೆ.
ಸೊ ನಮಗೆ ಅಲ್ಲಿದೆ, ಇವ್ರದ್ದು ಇಲ್ಲಿ ಕೊಟ್ಟಿದ್ದಾರೆ. ಸೊ ಚೆನ್ನಾಗಿದೆ. ಫ್ಯಾನ್ ಯಾವಾಗಲೂ ಇರುತ್ತೆ. ಬಟ್ ಏನಂದರೆ ಅಲ್ಲಿ ರೂಮ್ ಇತ್ತಲ್ಲ, ಹಾಲ್ ರೂಮಲ್ಲಿ ನಿಮಗೆ ಸ್ವಿಚ್ ಎಲ್ಲ ಫ್ಯಾನ್ ಎಲ್ಲ ಚೆನ್ನಾಗಿದೆ, ಗಾಳಿ ಗಿಳಿ ಎಲ್ಲ ಬರುತ್ತೆ. ಸೊ ಆ್ಯಕ್ಚುಲಿ ದೇವಸ್ಥಾನ ಪಕ್ಕನೇ ರೂಮ್ ಇದೆಯಲ್ಲ, ಅಲ್ಲಿ ನಿಮಗೆ ಸ್ವಿಚ್ ಬೋರ್ಡ್ ಇರಲಿಲ್ಲ, ಅಂದರೆ ಚಾರ್ಜ್ ಗೀರ್ಜ್ಗೆ ಹಾಕೊಳ್ಳೋಕ್ಕೆ. ಸೊ ಅದಕ್ಕೋಸ್ಕರ ನಾವು ಇಲ್ಲಿ ಬಂದ್ವಿ, ಇಲ್ಲಿ ಒಂದು ಅಟ್ಯಾಚ್ ಅಟ್ಯಾಚ್ ಬಾತ್ರೂಮ್ ಇರೋ ತೊಗೊಳ್ಳೋಣ ಅಂದ್ಬಿಟ್ಟು. ಸೊ ಏನಾಗುತ್ತೆ ಅಂದರೆ ನಾವು ಬೆಳಗ್ಗೆ ಹೋಗಿದ್ದು, ಇವಾಗ ನಾವು ರೂಮಿಗೆ ಬಂದಿದ್ದು. ಸೊ ಅದಕ್ಕೋಸ್ಕರ ಬೇಡ ಅಂದ್ಬಿಟ್ಟು ಕ್ಯಾನ್ಸಲೇ ಮಾಡಿಬಿಟ್ಟು ಸೊ ಇದೇ ರೂಮನ್ನು ಫೈನಲಾಗಿ ಫಿಕ್ಸ್ ಮಾಡಿಕೊಂಡು ಸೊ ಇಲ್ಲೇ ಇದ್ದೀವಿ. ಸೊ ಬೆಳಗ್ಗೆ ಇಲ್ಲೇ ಸ್ನಾನ ಮಾಡ್ಕೊಂಡು ಹೋಗ್ಬೋದು. ಸೊ ಬನ್ನಿ ತೋರಿಸ್ತೀನಿ ಟಾಯ್ಲೆಟು ಮತ್ತು ವಾಶ್ರೂಮ್ ಹೆಂಗಿದೆ ಅಂದ್ಬಿಟ್ಟು. ಸೊ ಅದು ಎಲ್ಲರಿಗೂ ಇರುತ್ತೆ, ಪಬ್ಲಿಕ್ ಎಲ್ಲರಿಗೂ. ಸೊ ಸ್ವಲ್ಪ ನೀಟಾಗಿ ಕ್ಲೀನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ಸೊ ನೋಡೋಣ ಬನ್ನಿ, ಅದು ತೋರಿಸ್ತೀನಿ. ರೂಮ್ ಏನಿದೆ, ಸೊ ಎಲ್ಲ ಫ್ಲೋರಲ್ಲೂ ನಿಮಗೆ ಇದಿರುತ್ತೆ, ಬಾತ್ರೂಮ್ಸ್ ಇರುತ್ತೆ. ಸೊ ರೂಮೆಲ್ಲ ಇದೇ ಥರ ಇದೆಯಲ್ಲ. ಸೊ ನೋಡಿ ಇಲ್ಲಿ ಅಲ್ಲಿ ಶೌಚಾಲಯ ಇದೆ, ಬಾತ್ರೂಮು, ಟಾಯ್ಲೆಟು, ಸ್ನಾನದ ಗೃಹನೂ ಇಲ್ಲೇ ಇದೆ. ಬಿಸಿನೀರು ಬರುತ್ತೆ ಅಂತ ಹೇಳ್ತಾರೆ. ಸೊ ಗೊತ್ತಿಲ್ಲ ಏನು ಅಂದ್ಬಿಟ್ಟು. ಸೊ ಬನ್ನಿ ತೋರಿಸ್ತೀನಿ ಹೇಗೆ ಟಾಯ್ಲೆಟ್ ಅಂದ್ಬಿಟ್ಟು. ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಮುಖ ಏಕ ತೊಳ್ಕೊಳ್ಬೋದು. ಸೊ ಇಲ್ಲಿ ನೋಡಿ, ಇಲ್ಲಿ ಇದು ಸ್ನಾನದ ರೂಮ್ ಇದು. ಸೊ ಸ್ಮೆಲ್ಲಿಲ್ಲ ಒಂಚೂರು ಚೆನ್ನಾಗಿದೆ. ಬೆಳಿಗ್ಗೆ ಬಿಸಿನೀರು ಬರುತ್ತಂತೆ. ಸೊ ಇಲ್ಲಿ ಡಬ್ಬೆಲ್ಲ ಇದೆ. ಮಾರ್ನಿಂಗ್ ಟೈಮ್ ಬಿಸಿನೀರು ಬರುತ್ತೆ, ಬಿಸಿನೀರು ತಗೊಂಡು ಸ್ನಾನ ಮಾಡಬೇಕು. ಹಾಗೆ ಟಾಯ್ಲೆಟ್ ಎಲ್ಲ ಮಾಮೂಲಿ ಇಂಡಿಯನ್ ಟಾಯ್ಲೆಟ್ ಇರೋದು ಆ ಕಡೆ ಎಲ್ಲ ಚೆನ್ನಾಗಿದೆ. ಲೇಡೀಸ್ಗೆ ಈ ಕಡೆ, ಜೆಂಟ್ಸ್ಗೆ ಆ ಕಡೆ. ಸೊ ನೋಡಿ ಇಲ್ಲೇ ಬಂದಿದ್ದಾರೆ. Solar water five M to eight M. So okay ಸ್ನೇಹಿತರೆ, ಈಗ ಮಾರ್ನಿಂಗ್ ಸ್ನಾನ ಮಾಡ್ಕೊಂಡು ಹೊರಡ್ತಾ ಇದ್ದೀವಿ. ಸೊ ನೋಡಿ ಈ ರೂಮ್ ಚೆನ್ನಾಗಿದೆ. ಸೊ ಸ್ನಾನದ ರೂಮ್ ಎಲ್ಲ ತುಂಬ ಚೆನ್ನಾಗಿದೆ. ಸೊ ತುಂಬ ಕಡಿಮೆ ಕೂಡ ಈ room. So okay, room information ನಿಮಗೆ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿರ್ತೀನಿ. ಸೊ ನೀವೇನಾದರೂ ಶನಿವಾರ ಭಾನುವಾರ ಬಂದರೆ ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡು ಬಂದುಬಿಡಿ, ಯಾಕೆಂದರೆ ನಿಮಗೆ ರೂಮ್ ಸಿಗೋದು ತುಂಬ ಕಷ್ಟ ಇಲ್ಲಿ. ಸೊ ರೂಮ್ ಖಾಲಿ ಇದ್ದರೂ ಇಲ್ಲ ಇಲ್ಲ ಅಂತ ಹೇಳ್ತಾರೆ. ಸೊ ನಿಮ್ಗೆ ಹಂಡ್ರೆಡ್ ರುಪೀಸ್ ರೂಮ್ ಬೇಕು ಅಂದರೆ ವೀಕ್ ಡೇಸಲ್ಲಿ ಮಾತ್ರ ಸಿಗುತ್ತೆ. ಸೊ ತುಂಬ ಜನ ರಶ್ ಇರ್ತಾರೆ. ಸೊ ಅದಕ್ಕೋಸ್ಕರ ಸೊ ನೀವೇನಾದ್ರೂ ಬಂದರೆ ಫಸ್ಟು ದರ್ಶನ ಮಾಡಿಕೊಂಡು ಅನಂತರ ನೀವು ರೂಮ್ನ ಕೇಳಿ ಕೊಡ್ತಾರೆ. ಸೊ ಅವಾಗೆಲ್ಲ ಖಾಲಿ ಮಾಡ್ಕೊಂಡು ಹೋಗಿರ್ತಾರಲ್ಲ, ಆವಾಗ ರೂಮ್ ಖಾಲಿ ಆದರೆ ಕೊಡ್ತಾರೆ ನಿಮಗೆ. ಸೊ ಓಕೆ ಸ್ನೇಹಿತರೆ, ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ಗೆ ಯಾರೇ ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಸೊ ಎಲ್ಲರಿಗೂ ನಮಸ್ಕಾರ.